ಪ್ರದೇಶ ಕಾಂಗ್ರೆಸ್ ಪಕ್ಷ ಹೆಸರಘಟ್ಟ ಬ್ಲಾಕ್ ಪರಿಶಿಷ್ಟ ಜಾತಿ ವಿಭಾಗದ ಸಭೆ. ಯಲಹಂಕದಲ್ಲಿ ಪ್ರದೇಶ ಕಾಂಗ್ರೆಸ್ ಪಕ್ಷ ಹೆಸರಘಟ್ಟ ಬ್ಲಾಕ್ ಪರಿಶಿಷ್ಟ ಜಾತಿ ವಿಭಾಗದ ಸಭೆಯು ಹೆಸರಘಟ್ಟದ ಚೆನ್ನಿ ವೆಂಕಟೇಶ್ ಪಾರ್ಟಿ ಹಾಲ್ನಲ್ಲಿ ನಡೆಯಿತು. ಈ ಸಭೆಗೆ ಪ್ರದೇಶ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನಾ ಅವರು ಆಗಮಿಸಿ ಕಾರ್ಯಕರ್ತರ ಹಾಗೂ ಮುಖಂಡರ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ. ಸಭೆಯಲ್ಲಿ ಹೆಸರುಘಟ್ಟ ಪರಿಶಿಷ್ಟ ಜಾತಿ ವಿಭಾಗದ ಕಾರ್ಯಕರ್ತರು ಕುಂದು ಕೊರತೆಗಳನ್ನು ಆಲಿಸಿದ ಧರ್ಮಸೇನಾ ಅವರ ಕಾರ್ಯಕರ್ತರಿಗೆ ಸಲಹೆ ಸೂಚನೆಗಳನ್ನು ನೀಡಿ ಮನಸ್ಥೈರ್ಯ ತುಂಬಿ ಹುರಿದುಂಬಿಸಿದ್ದಾರೆ. ಇದೇ ವೇಳೆ ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಆದೇಶ ಪತ್ರವನ್ನ ಧರ್ಮಸೇನಾ ವಿತರಿಸಿದ್ದಾರೆ. ನಂತರ ಹೆಸರುಘಟ್ಟ ಪರಿಶಿಷ್ಟ ಜಾತಿ ವಿಭಾಗದ ಮತ್ತು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸನ್ಮಾನಿಸಲಾಯಿತು. ಕಾಂಗ್ರೆಸ್ ಪಕ್ಷ ಪರಿಶಿಷ್ಟರ ಜಾತಿ ವಿಭಾಗದ ರಾಜ್ಯಾಧ್ಯಕ್ಷರಾದ ಧರ್ಮಸೇನಾ, ಜಿಲ್ಲಾಧ್ಯಕ್ಷರಾದ ಕೋಕಿಲು ವೆಂಕಟೇಶ್, ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣ, ಕೆಪಿಸಿಸಿ ಸದಸ್ಯರಾದ ಸೋಲದೇವನಹಳ್ಳಿ ವೆಂಕಟೇಶ್, ಹೆಸರುಘಟ್ಟ ಹೋಬಳಿ ಎಸ್ಸಿ ಘಟಕದ ಅಧ್ಯಕ್ಷರಾದ ಗೋವಿಂದರಾಜು, ರಾಜ್ಯ ಸಂಘಟನಾ ಅಧ್ಯಕ್ಷರಾದ ವಿಶ್ವನಾಥ್, ದಾಸರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುನಿರಾಜು, ಮುಖಂಡರಾದ ಪ್ರಕಾಶ್, ಕೆಂಪಣ್ಣ, ಚಿನ್ನಿ ವೆಂಕಟೇಶ್ ಮುಂತಾದವರು ಹಾಜರಿದ್ದರು. Bureau report Hanumantharaju, Prajapower T V, Yelahanka.
ಬಿಜೆಪಿನಲ್ಲಿ ಇದ್ರು ಕೂಡ ನೀನು ಕಾಂಗ್ರೆಸ್ ಇದ್ದೇ ಇದ್ರೆ ನಿಜವಾಗ್ಲೂ ವೈಯಕ್ತಿಕವಾಗಿ ನಾನು ನಿನ್ನ ಅಭಿನಂದಿಸ್ತೀನಿ. ಇನ್ನು ನಾವು ಬ್ಯಾತ ಹುಡುಗ ಮಾತಾಡ್ದ, ಇಲ್ಲಿ ನನ್ನ ಸಮಸ್ಯೆ ಅರಿವಿದೆ ನನಗೆ. ಸಮಸ್ಯೆಗಳು ಏನೇ ಹೇಳಿ ಪಾಪ ರಾಜ್ಯಾಧ್ಯಕ್ಷರಿಗೆ ಬೇಕಾದ್ರೆ ಹೇಳ್ಕೊಳ್ಳಿ. ಇಲ್ಲಿ ನನ್ನ ಸಮಸ್ಯೆ ಅರಿವಿದೆ. ಒಂದ್ ಕಡೆ ಎಂ ಎಲ್ ಎ ವಿಶ್ವನಾಥ್ ಅವರ ದೌರ್ಜನ್ಯ, ಇನ್ನೊಂದ್ ಕಡೆ ನಮ್ಮ ಕಾಂಗ್ರೆಸ್ನಲ್ಲಿ ವರ್ಷ ಐದು ವರ್ಷಕ್ಕೊಮ್ಮೆ ಕ್ಯಾಂಡಿಡೇಟ್ಗಳು ಬದಲಾಗಿ ನಿಜವಾಗೂ ಮತದಾರರ ಪಲ್ಸ್ ಅರ್ಥ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಎಳೆಯಿರ್ತಕ್ಕಂಥ ನಮ್ಮ ನಾಯಕರ ಬಗ್ಗೆನೂ ಗೊತ್ತಿದೆ. ಹಾಗಾಗಿ ಸಮಸ್ಯೆಗಳಿದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಒಂದು ಸವಾಲ ಸ್ವೀಕಾರ ಮಾಡೋಣ. ನನಗೆ ಅವಾಗಲೇ ಕೇಳ್ತಿದ್ರು ರಾಜ್ಯಾಧ್ಯಕ್ಷರು, ನೀವು ದಯಮಾಡಿ ಒಂದು ತಿಳ್ಕೊಳ್ಳಿ, ಅವರು ಬರೇ ಎಡಗೈ ಗುಂಪಿಗೂ ಸೀಮಿತ ಮಾಡಲ್ಲ, ಬಲಗೈ ಗುಂಪಿಗೂ ಸೀಮಿತ ಮಾಡಲ್ಲ, ನೂರ ಒಂದು ಜಾತಿಯನ್ನು ಸಹ ತಗೊಂಡೋಗಿ ಅವಾಗಲೇ ಅವಾಗಲೇ ಕೇಳ್ತಿದ್ದಾರೆ ಎಲ್ಲಾನು ಬ್ಲಾಕ್ ಅಧ್ಯಕ್ಷನ, ನೀನು ಇದಕ್ಕೂ ತಯಾರಾಗ್ಬೇಕು. ಏನ್ ತಯಾರಾಗ್ಬೇಕು ಅಂದ್ರೆ ಗೋವಿಂದರಾಜ್ ಅಂದ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಕನಿಷ್ಠ ಪಕ್ಷ ಹತ್ತು ಜಾತಿಗಾರು ನಾವು ಪ್ರಾತಿನಿಧ್ಯ ಕೊಡಬೇಕು. ಒಲೆಯರಿಗೂ ಪ್ರಾತಿನಿಧ್ಯ ಕೊಡಬೇಕು, ಮಾದಿಗಿಗೂ ಕೊಡಬೇಕು, ಪರ್ಚರಿಗೂ ಕೊಡಬೇಕು, ಕೊಡಗನಿಗೂ ಕೊಡಬೇಕು, ಬೋವಿಗೂ ಕೊಡಬೇಕು, ಲಂಬಾಣಿಗೂ ಕೊಡಬೇಕು. ಈ ತರ ಹತ್ತು ಜ ಒಂದು ಕನಿಷ್ಠ ಪಕ್ಷ ಒಂದು ತುಂಬಾ ಜಾತಿಗಳು ಇಲ್ಲದೆ ಇದ್ರು ಕೂಡ ಒಂದು ಹತ್ತು ಜಾತಿ ಅಂತೂ ಒಂದು ಕ್ಷೇತ್ರದಲ್ಲಿ ಇದ್ದೇ ಇರ್ತದೆ ನನ್ನ ಪ್ರಕಾರ. ಒಂದು ಒಂದು ಎಂಟರಿಂದ ಹತ್ತು ಜಾತಿ ಡಾಮಿನೇಟ್ ಇರ್ತದೆ. ಮುಂದಿನ ದಿನಗಳಲ್ಲಿ ಈ ಬ್ಲಾಕ್ ನನ್ನ ಅಧ್ಯಕ್ಷ ಮುಂದೆ ಹೇಳ್ಬೋದು, ಈ ಸಭೆ ನನಗೆ ಅಷ್ಟೊಂದು ಸಮಾಧಾನ ತಂದಿಲ್ಲ. ಎಸ್ ಸಿ ಘಟಕ ಅಂದ್ರೆ ಹೆಂಗಿರ್ಬೇಕಂದ್ರೆ ಮೈನ್ ಕಾಂಗ್ರೆಸ್ ಜೊತೆ ಕಾಂಪೀಟ್ ಮಾಡ್ತಕ್ಕಂಥ ಎಸ್ ಸಿ ಘಟಕ ಆಗ್ಬೇಕು. ನಾನು ಅದು ಮಾಡಿದ್ದು ಎರಡ್ ಸಾವಿರದ ಐದರಲ್ಲಿ ನಾನು S C block Congress Yelahanka ಕ್ಷೇತ್ರದಲ್ಲಿ ಆಗಿದ್ರೆ ಮೂ ಕೃಷ್ಣಮೂರ್ತಿ ಅಂತ ಒಂದು ಬಿಜೆಪಿ ಹೋಗ್ಬಿಟ್ಟಿದ್ದಾರೆ ಅವರು, ಅವ್ರು ನನ್ನ ಜೊತೆನಲ್ಲಿ ಅಧ್ಯಕ್ಷ. ನೀನು ನಂಬೋದು ಕೂಡ ನಿಮಗೂ ಸೇರಿತ್ತು. ಪಂಚಾಯತಿ ಲೆವೆಲ್ ಹೋಗಿ ನಾವು ಏನ್ ಕೆಂಪಣ್ಣ ನಿಮ್ಮಲ್ಲಿ ಒಂದ್ಸಲಿ ಆಶ್ರಯ ಕಮಿಟಿದು ಒಂದು ಸಭೆ ಮಾಡೋದು, ಆಶ್ರಯ ಹಂಚಿಕೆ, ಈ ತರದ್ದೆಲ್ಲ ಒಂದು ದೊಡ್ಡ ಇತಿಹಾಸ ಇದೆ. ಆಮೇಲೆ ಮಿಗಿಲಾಗಿ ಇಲ್ಲಿ ನಾವೇನು ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ.
ಮುಕ್ತ ಮನಸ್ಸಿಂದ ಅವರು ವೈಯಕ್ತಿಕ ವಿಚಾರ, ಅವರು ಬೆಳೆದು ಬಂದ ದಾರಿ, ಈಗ ಅವರು ಕೂತಿರೋ ವೇದಿಕೆ, ಅವರೆಲ್ಲರೂ ಸ್ವವಿವರವಾಗಿ ಎಷ್ಟೋ ನಯ ನಾಜೂಕಾಗಿ ಹೇಳವ್ರೆ ಅಂತಂದ್ರೆ ನಾವು ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು, ತಲೆಲಿಕ್ಕೋಬೇಕು, ಹಾರ್ಟಲ್ಲಿ ಎದೆಲಿಕ್ಕೋಬೇಕು ನಾವು. ಯಾಕೆಂದ್ರೆ ಅಷ್ಟು ದೊಡ್ಡ ವ್ಯಕ್ತಿ ಇವತ್ತು ಈ ನಮ್ಮ ಸಣ್ಣ ಮೀಟಿಂಗಲ್ಲಿ ಬಂದು ರಾಜ್ಯಾಧ್ಯಕ್ಷ ಕೂತವ್ರೆ, ನಮ್ಗೆಲ್ಲ ಸಲಹೆ ಸೂಚನೆ ಕೊಡ್ತಾವ್ರೆ. ದಲಿತರು ನಾವ್ ಯಾವ ರೀತಿ ಡ್ರೆಸ್ ಕೊಡಿಕೊಂಬೇಕು, ನಾವ್ ಯಾವ ರೀತಿ ನಾಯಕತ್ವ ಗುಣಗಳು ಬೆಳೆಸ್ಕೊಬೇಕು, ನಾವ್ ಯಾವ ರೀತಿ ಈ ಸಮಾಜದಲ್ಲಿ ಬದುಕ್ಬೇಕು, ನಾವ್ ಯಾವ ರೀತಿ ಈ ಸಮಾಜದಲ್ಲಿ ಬದುಕು ಕಟ್ಕೋಬೇಕು ಅಂತೇಳಿ ಅವರು ಬಹಳ ವಿವರಣೆ ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ಇಂದಿನ ಯುವಕರು, ಮುಖಂಡರುಗಳು ನೀವೇನಿದ್ದೀರಿ ನೀವೆಲ್ಲ ಅದನ್ನ ಅಳವಡಿಸ್ಕೊಬೇಕು. ಬೆಳಗ್ಗೆ ಎದ್ದೇಳ್ಬೇಕು, ಸೂರ್ಯ ಹುಟ್ಟಕ್ ಮುಂಚೆ ದಿನ ಶೇವಿಂಗ್ ಮಾಡಬೇಕು, ಕಟಿಂಗ್ ಮಾಡಬೇಕು, ಸ್ನಾನ ಮಾಡಬೇಕು, ಬಿಳೆ ಶರ್ಟ್ ಹಾಕ್ಬೇಕು, ಆಚೆ ಬರ್ಬೇಕು, ಮನೆಯಿಂದ ಆಚೆ ಬರ್ಬೇಕು. ಅವಾಗಷ್ಟೇ ನಾವು ಏನಾದ್ರೂ ಈ ಸಮಾಜದಲ್ಲಿ ಒಂದು ಸಾಧನೆ ಮಾಡಕ್ ಸಾಧ್ಯ. ಯಾಕೆಂದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಎಂತೆಂಥರೋ ಮಣ್ಣಾಗಿ ಮಣ್ಣಾಗಿ ಹೋಗ್ಬಿಟ್ಟಿದ್ದಾರೆ. ಕೆಲವರು ಕೆಲವೊಬ್ರಿಗೆ ಅವಕಾಶ ಸಿಕ್ಕದೆ, ಕೆಲವ್ರಿಗೆ ಅವಕಾಶ ಸಿಕ್ಕಿಲ್ಲ. ಅವಕಾಶ ಸಿಕ್ಕಿರೋರು ಇವತ್ತು ಮೇಲ್ಮಟ್ಟಕ್ಕವ್ರೆ. ಅವಕಾಶ ಸಿಕ್ಕದೆ ಎಷ್ಟೋ ಜನ ಈ ಕಾಂಗ್ರೆಸ್ ಪಕ್ಷದಲ್ಲಿ ಹಂಗೆ ನಿಂತು ನೀರಾಗ್ಬಿಟ್ಟವ್ರೆ. ಅದರಿಂದ ನಮ್ಮ ಧರ್ಮಸೇನ ಸರ್ ಹೇಳ್ದಂಗೆ ಏನ್ ನಮ್ಮ ದಲಿತ ಮುಖಂಡರುಗಳಿದ್ದೀರಿ ನೀವೆಲ್ಲ, ನಾವೆಲ್ಲ ಅವ್ರನ್ನ ಅಳವಡಿಸ್ಕೋಬೇಕು. ನಾವು ಶ್ರಮ ಪಡದೆ ಈ ಸಮಾಜದಲ್ಲಿ ನಾವೇನು ಉದ್ಧಾರ ಮಾಡಕ್ ಸಾಧ್ಯ ಇಲ್ಲ. ನಾವೇನಾದ್ರೂ ಹಾರ್ಡ್ ವರ್ಕ್ ಮಾಡ್ರೆ ಮಾತ್ರ ನಾವು ಏನಾದ್ರೂ ಒಂದು ಸಾಧನೆ ಮಾಡಕ್ ಸಾಧ್ಯ. ಅದೇ ರೀತಿ ನಾನು ನಮ್ಮ ಎನ್ ಮಂಜುನಾಥ್ ಸರ್ ಇದ್ದಾಗ ನಾನು ಎಸ್ ಸಿ ಬ್ಲಾಕ್ ಅಧ್ಯಕ್ಷ ಆಗಿದ್ದೆ. ಯಲಹಂಕ ಗ್ರಾಮಾಂತರ. ಮುಂಚೆ ಇವಾಗ ನಾಲ್ಕು ಬ್ಲಾಕ್ ಇತ್ತು, ಮುಂಚೆ ಎರಡೇ ಬ್ಲಾಕು, ಯಲಹಂಕ ಟೌನ್ ಒಂದು, ಯಲಹಂಕ ಗ್ರಾಮಾಂತರ ಒಂದು. ನನಗೆ ಎನ್ ಮಂಜುನಾಥ್ ಸರ್ ಬಹಳ ಆತ್ಮೀಯರು ಅವರು. ನಾನು ಈ ಕ ಈ ಟೈಮಲ್ಲಿ ನಾನು ಸ್ಮ ಸ್ಮರಿಸ್ತೀನಿ ಅವ್ರನ್ನ.
ಕಾಂಗ್ರೆಸ್ ಯೂತ್ ಬ್ಲಾಕ್ ಕಾಂಗ್ರೆಸ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಎಸ್ ಸಿ ಘಟಕದ ಇವತ್ತು ಈ ಸಭೆ ಕರೆದಿದ್ರಿ, ಬೂತ್ ಮಟ್ಟದ್ದು. ಈ ಸಭೆಗೆ ಇಷ್ಟು ಜನ ಬಂದಿದ್ರಿ. ಏನಪ್ಪಾ ಅಂದ್ರೆ ನಮ್ಮ ಕೊರತೆ, ನಮ್ಮಲ್ಲಿ ಎಂ ಎಲ್ ಎ ಕಳ್ಕೊಂಡು ಇಪ್ಪತ್ತು ವರ್ಷ ಆಗಿದೆ, ಎಂ ಪಿ ಕಳ್ಕೊಂಡು ಹತ್ತು ವರ್ಷ ಆಗಿದೆ, M L A M L C ಇಲ್ಲ ನಮ್ಮಲ್ಲಿ. ಯಾವುದೇ ತರ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಅನ್ನೋದು ಯಾವುದೂ ಇಲ್ಲ. ಕುಂದು ಕೊರತೆಗಳು ಕೇಳೋರು ಯಾರೂ ಇಲ್ಲ. ನಮ್ಮ ಹೆಸರುಘಟ್ಟದಲ್ಲಿ ಇಷ್ಟು ಮಾತ್ರ ಎಸ್ ಸಿ ಜನ ಬಂದಿದ್ದಾರೆ ಅಂದ್ರೆ ನಮ್ಮ ಅತ್ತೆ ಮಂಜಣ್ಣ, ನಮ್ಮ ಬಸಣ್ಣವರು, ಇನ್ನ ಹಲವಾರು ಜನ ಸೇರಿ ಒಂದಿನ ಪುಷ್ಟಿ ಕೊಟ್ಟಿರೋದಕ್ಕೆ ಈ ಸಭೆಗೆ ಇಷ್ಟು ಜನ ಬಂದಿದ್ದಾರೆ. ಇನ್ನು ಯಲಹಂಕ ಕ್ಷೇತ್ರದ ಬಗ್ಗೆ ನಾವು ಮಾತಾಡೋದೇ ಬೇಡ, ಯಾಕಂದ್ರೆ ಇದು ಗೊಂದಲದ ಗೂಡಾಗಿದೆ ಇದು ನಮ್ಮ ಯಲಹಂಕ ಕ್ಷೇತ್ರಕ್ಕೆ. ಯಾಕಂದ್ರೆ ರಾಜ್ಯ ನಾಯಕರನ್ನ ಕೇಳಕೋದ್ರೆ ಸೋತಿರೋ ಕ್ಷೇತ್ರದ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀರಿ ಅಂದ್ರೆ ಅವ್ರು ತಲೆ ಕೆಡಿಸ್ಕೊಂತ ಇಲ್ಲ. ಯಾರೇ ಮಂತ್ರಿಗಳಾಗ್ಲಿ ಮತ್ತೊಂದಾಗ್ಲಿ ನಮ್ಮ ಅಹವಾಲು ಸ್ವೀಕರಿಸ್ತಾ ಇಲ್ಲ. ನಮ್ಮ ಧರ್ಮಸೇನ ಸಾಹೇಬರು ಎಲ್ಲ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ ನಮ್ಮನ್ನು ಈ ವೇದಿಕೆ ಮ- ಕೂ- ಕೂತ್ಕೊಂಡಿದ್ರಲ್ಲ ಈ ಇದಕ್ಕೆ ನೆಕ್ಸ್ಟ್ ಎಲ್ಲ ಜನಗಳಿಗೂ ನಮಗೆ ಅಧಿಕಾರ ಸಿಗ್ಬೇಕು, ನಮಗೆ ಇದು ಮಾಡ್ಬೇಕಂತಿಲ್ಲ ಸರ್.
ಮಾಡಬೇಕು ಅಂದ್ರೆ ಬೇಕು, ಎಲ್ಲದಕ್ಕೂ ಸಂವಿಧಾನ ಬೇಕು. ಅಂತ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಬೆಸ್ಟ್ ಸಂವಿಧಾನ ಅಂತ ಅಂಬೇಡ್ಕರ್ ಅವ್ರನ್ನ ಇಂಥ ಸಂವಿಧಾನ ನೋಡಿ ನಲವತ್ತೈದು ದೇಶಗಳಲ್ಲಿ ನೂರ ಇನ್ನೂರ ಒಂದ ಇನ್ನೂರ ಮೂರ ದೇಶಗಳಿದೆ ಭೂಮಿ ಮೇಲೆ. ಅದರಲ್ಲಿ ನಲವತ್ತೈದು ದೇಶಗಳಲ್ಲಿ ಅಂಬೇಡ್ಕರ್ ಅವ್ರನ್ನ ಇಂಥ ಪುಣ್ಯಾತ್ಮ ನಮ್ಮ ದೇಶದಲ್ಲಿ ಯಾಕೆ ಹುಟ್ಟಲಿಲ್ಲ ಅಂತೇಳಿ ಸ್ಮರಣೆ ಮಾಡಿರುವಂಥವ್ರು ಇದ್ದಾರೆ. ಸುಮಾರು ಎಪ್ಪತ್ತೈದು ದೇಶಗಳಲ್ಲಿ ಅಂಬೇಡ್ಕರ್ ಫೋಟೋನ ಸಂಸತ್ತಿನಲ್ಲಿ ಹಾಕಿದ್ದಾರೆ. ನಲವತ್ತೈದು ದೇಶಗಳಲ್ಲಿ ಅವ್ರ ಪುತ್ಳಿಗೆ ಮತ್ತೆ ಅವ್ರ ಇದಕ್ಕೆ ಮಾಡಿದ್ದಾರೆ. ಅಂಬೇಡ್ಕರ್ ಅಂತಂದ್ರೆ ನಾಲೆಡ್ಜ್ ಅಂತ ಅಂತೇಳಿ ಆ ದೇಶಗಳಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಆದ್ರೆ ನಾವೇ ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. ಯಾವ ವಾಲ್ಮೀಕಿ ಬಂದ್ರೆ ಎಷ್ಟಿಗೆ ಬಿಟ್ಬಿಡೋದು, ಅಂಬೇಡ್ಕರ್ ಬಂದ್ರೆ ಎಸ್ ಸಿಗಳಿಗೆ ಬಿಟ್ಬಿಡೋದು, ಕನಕದಾಸರು ಬಿಟ್ರೆ ಇವ್ರು ಕುರುಬರಿಗೆ ಬಿಟ್ಬಿಡೋದು. ಅವ್ರನ್ನೆಲ್ಲ ಒಂದು ಜಾತಿಗೆ ಸೀಮಿತ ಮಾಡೋದಲ್ಲ. ಪ್ರತಿ ಒಂದು ಇದ್ರಲ್ಲೂ ಒಬ್ಬ ಪುರಂದರ ದಾಸರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ನಮ್ಮ ಏಳಿಗೆಗಾಗಿ ಒಬ್ಬ ದೀನ ದಲಿತರು ಪ್ರಕೃತಿಯಲ್ಲಿ ಹುಟ್ಟಿರ್ತಕ್ಕಂಥ ಮನುಷ್ಯರಿಗೋಸ್ಕರ ಇವರೆಲ್ಲರೂ ಕೂಡ ತಮ್ಮ ಚಿಂತನೆಗಳನ್ನ ಮಾಡಿದಂಥವ್ರು. ಸೊ ಹಾಗಾಗಿ ನಾನು ಹೇಳ್ತೀನಿ ಸರ್, ನಿಮ್ದು.
ಹೊಟ್ಟೆ ಹಸಿವು ನೀಗಿಸಿದ್ರಲ್ಲ, ಬರ ಮತ್ತು ಪ್ಲೇಗ್ಗಳಿಂದ ಕಂಗೆಟ್ಟೋಗಿತ್ತು ಇಡೀ ನಮ್ಮ ದೇಶ. ಅದು ಆ ಬರ ಪ್ಲೇಗು ಬರ್ತಾ ಇದ್ದಿದ್ದು ಏನಕ್ಕೆ ಅಂದ್ರೆ, ಈ ಊರೊಳಗೆ ಶಾನ್ ಭೋಗರು ಮತ್ತೆ ಇವ್ರು ಇರೋಲ್ಲ, ಪಟೇಲರು ಗೌಡರು ಇವರೆಲ್ಲ. ಆ ಆ ಶಾನ್ ಭೋಗರ್ಗೆ ಯಾವತ್ತೋ ಒಂದು ರಾತ್ರಿ ಈ ನನ್ನ ಮಕ್ಕಳು ದಲಿತರು ಶೂದ್ರರು ಹಿಂದುಳಿದವರೆಲ್ಲ ಸ್ವಲ್ಪ ಈ ಸಲ ಮಳೆ ಚೆನ್ನಾಗಾಗಿದೆ, ಬೆಳೆ ಕಾಳುಗಳೆಲ್ಲ ತುಂಬ್ಕೊಂಡವ್ರ ಮನೆಯೊಳಗೆ ಕೊಬ್ಬು ಹೆಚ್ಚಾಗ್ತದೆ, ನನ್ನ ಮಕ್ಕಳು ಸ್ವಲ್ಪ ಕೊಬ್ಬು ಕರಗಿಸ್ಬೇಕಲ್ಲ ಅಂದ್ರೆ ಅವನು ಒಂದಿನ ರಾ ಬೇಸಿಗೆ ಶುರುವಾಗ್ತಿದ್ದಂಗೆ ಮಧ್ಯರಾತ್ರಿ ಎದ್ದು ಕೆಲವ್ರ ಮನೆ ಹತ್ರ ಹೊರಟೋಗೋನು. ಏಯ್ ಇವತ್ತು ನಮಗೆ ತಾಯಿ ದೇವರು ನನಗೆ ಊರು ಊರು ಊರಮ್ಮ ಊರು ಊರಲ್ಲಿ ಮಾರಮ್ಮನೋ ಏನೋ ಗುಡಿ ಇರ್ತಲ್ಲ, ನನ್ನ ಕನ್ಸಲ್ಲಿ ಬಂದಿದ್ಲು, ನನ್ನ ಮಕ್ಕಳ ಜಾತ್ರೆ ಮಾಡಿಲ್ಲ, ನನಗೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತೇಳಿ ನನ್ನ ಕಾಣಿಸಿದ್ಲು. ನೀನೇನೋ ಮಾಡ್ತೀಯ ಅಂತ ಕೇಳಿದ್ರು. ಅವ್ನು ದೇವ್ರ ಏಜೆಂಟು, ಇಡಿಯಟ್ ಫೆಲೋ ಅವನು ನನ್ನ ಕಾಣಿಸಿದ್ಲು. ಹಂಗಾಗಿ ನಾನು ಬಂದಿದ್ದೀನಿ, ಇವಾಗ ಹೇಳ್ತಿದ್ದೀನಿ, ನಾ ಮಧ್ಯಾಹ್ನಕ್ಕೆ ಎಲ್ಲ ಸೇರ್ಬೇಕು, ಜಾತ್ರೆ ಡೇಟ್ ಫಿಕ್ಸ್ ಮಾಡೋದು. ಈಗಿರೋ ಕಾಳು ಕಡ್ಡಿ ರಾಗಿ ಪಾಗಿ ವರ್ಷ ಎಲ್ಲ ತಿನ್ನೋ ಮಕ್ಕಳು ತಿನ್ನೋ ಆಹಾರ ಎಲ್ಲ ಮಾರಿ, ದನ ತಿನ್ನೋ ಹುಲ್ಲು ಮಾರಿ, ಆಯ್ತಾ, ಒಂದ್ ಮೂರ್ ನಾಲ್ಕು ಮರಿ ತಂದು, ಆಯ್ತಾ, ಎಂಡ ಬಾಡು ತಂದು, ಅದು ಆರು ತಿಂಗಳಿಗೆ ಖರ್ಚು ಮಾಡೋ ಆರು ತಿಂಗಳು ಮನೆ ಮಕ್ಕಳೆಲ್ಲ ಸಮೃದ್ಧವಾಗಿ ತಿನ್ನೋ ಆಹಾರ ಪದಾರ್ಥಗಳು ಒಂದೇ ಸಲ ಡಮಾರ್ ಮಾಡೋರು, ಆಯ್ತಾ. ಈ ತರದ ಬರಗಾಲವನ್ನು ಸೃಷ್ಟಿ ಮಾಡೋ, ಧಾರ್ಮಿಕ ಬರಗಾಲ ಅಂತಾರೆ ಅದನ್ನ ಸೃಷ್ಟಿ ಮಾಡೋ ಜನ ಇದ್ರು, ಆಯ್ತಾ. ಈ ಸಮಸ್ಯೆಗಳನ್ನು ನೀಗ್ಸಕ್ಕೆ ದಲಿತರಲ್ಲಿ ಸ್ವಾಭಿಮಾನ. ಇವತ್ತು ಧರ್ಮಸೇನ ಸಾಹೇಬರು ಹೇಳಿದ್ರು, ಏ ನೀಟಾಗಿರ್ಬೇಕಪ್ಪ, ಅಚ್ಚುಕಟ್ಟಾಗಿರಯ್ಯ, ನೈರ್ಮಲ್ಯ. ಅವ್ರು ಹೇಳೋದೇನೋ, ನಾವು ಮಡಿ ಅಂತಾರಲ್ಲ, ಅದು ಅತಿ ಆಗ್ತದೆ, ನಮ್ಗೆ ಆ ಮಡಿ ಬೇಕಿಲ್ಲ. ನಮ್ಮನ್ನ ಇನ್ನೊಬ್ಬ ನೋಡಿದ್ರೆ ಅಸಹ್ಯ ಪಡಬಾರ್ದು, ಅಷ್ಟು ಚೆನ್ನಾಗಿರಕ್ ನಮ್ಗೇನಾಗಿದೆ.
ಅದನ್ನು ಅವ್ರು ಹೇಳ್ತಿರೋದು. ಬೆಳಗ್ಗೆ ಎದ್ದೇಳ್ಬೇಕು, ನೀವು ಶುಚಿಗೊಳ್ಳಬೇಕು, ಕರೆಕ್ಟ್ ಟೈಮ್ಗೆ ಏನೇನು ಮಾಡಬೇಕು ಅದನ್ನ ಮಾಡಬೇಕು, ಮತ್ತು ಓದಬೇಕು. ದಯವಿಟ್ಟು ಈ ದಲಿತರು ಶೂದ್ರರು ಮಕ್ಕಳು ಈ ಸಿಟಿ ವಾತಾವರಣ ಹಣ ನಿಮ್ ಕಡೆ, ನಾವು ಅದನ್ನ ಮೀರ್ಬೇಕಾದ್ರೆ, ಸ್ವಾಭಿಮಾನ ಗಳಿಸ್ಬೇಕಾದ್ರೆ ವಿದ್ಯೆ ವಿದ್ಯೆ ಕಲಿಬೇಕು. ಅದಕ್ಕೆ ಡಿ ಎಸ್ ಎಸ್ ಸಿನ ಮೊದಲ ಇದೇನಿತ್ತು, ಶಿಕ್ಷಣ, ಸಂಘಟನೆ, ಹೋರಾಟ.
ಸರ್ ಸರ್ ಅದರಲ್ಲಿ ಅಂಬೇಡ್ಕರ್.
ಅದು ಕಾನೂನುಬದ್ಧವಾದ, ನಾನು ಯಾವಾಗಲೂ ಸಭೆಯಲ್ಲಿ ಹೇಳ್ತೀನಿ, ಕಾನೂನುಬದ್ಧವಾದ ಸಂವಿಧಾನಬದ್ಧವಾದ ಆರ್ಥಿಕ ಚಟುವಟಿಕೆಗಳನ್ನು ಚಾಚು ತಪ್ಪದೆ ಮಾಡಿಸ್ಬೇಕು, ಜನಕ್ಕೆ ಮೋಸ ಮಾಡಬಾರ್ದು. ನಾವು ಮಾಡಿರೋದು ಕರೆಕ್ಟಾಗಿ ತಗೊಬೇಕು. ನಮ್ಮ ಅನೇಕ ದಲಿತ ಲೀಡರ್ಗಳು ಏನ್ ಗೊತ್ತಾ, ದಲಿತ ಸಾಮಾನ್ಯ ಜನರು ಶೋಷಣೆ ಮಾಡ್ಬಿಡ್ತಾರೆ. ಅವ್ರು ಬೇರೆಯವ್ರನ್ನ ಮಾಡಕ್ ಶಕ್ತಿ ಇರಲ್ಲ. ಆಕ್ಚುಲ್ ಆಗಿ ಅವ್ರನ್ನ ಕಾಪಾಡ್ಬೇಕು ನಾವು. ಸೊ ಬಹಳ ಜನ ಈ ಬಿ ಎಸ್ ಪಿದು ಅನೇಕರು ಹೇಳ್ತಿದ್ರು, ನಮ್ಮ ಓಬಣ್ಣವರು ನಮ್ಮ ಇನ್ನೊಂದು ಎಲೆಕ್ಷನ್ಗೆ ನಿಂತ್ಬಿಟ್ಟಿದ್ರು ಕಾಂಗ್ರೆಸ್ ವಿರುದ್ಧ, ಆಯ್ತಾ? ಹಂಗೆ ಹಂಗ ಆಗ್ಬಾರ್ದು, ಹಂಗೆ ಯಾರೇ ಆಗ್ಲಿ. ಈಗ ಆಮೇಲೆ ಗ್ರೂಪಿಸಮ್ ಯಲಹಂಕದ್ದು ಹೇಳ್ತೀನಿ.